ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. Mysore dasaraಕ್ಕೆ ಸಂಬಂಧಪಟ್ಟಂತೆ Mysore dasara ಉದ್ಘಾಟನೆಗೆ bhanu ಮುಷ್ತಾಕ್ ಅವರನ್ನು ಆಹ್ವಾನಿಸಿರುವ ಕ್ರಮವನ್ನು ಪ್ರಶ್ನೆ ಮಾಡಿ ಮಾಜಿ ಸಂಸದ ಆಗಿರುವಂತಹ ಪ್ರತಾಪ್ ಸಿಂಹ ಮತ್ತಿತರರು ಸಲ್ಲಿಸಿದ್ದಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನು ಹೈಕೋರ್ಟು ಇತ್ತೀಚೆಗೆ ವಜಾಗೊಳಿಸಿದೆ. bhanu ಮುಷ್ತಾಕ್ ಅವರಿಗೆ ನೀಡಿರುವಂತಹ ಆಹ್ವಾನವನ್ನು ಹಿಂದಕ್ಕೆ ಪಡೆಯಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಮಾಡಬೇಕು ಎಂದು ಕೋರಿ ಪ್ರತಾಪ ಸಿಂಹ, ಟಿ ಗಿರೀಶ್ ಕುಮಾರ್, ಆರ್ ಸೌಮ್ಯ ಅವರು ಸಲ್ಲಿಸಿದ್ದಂತಹ ಪ್ರತ್ಯೇಕ ಪಿಐಎಲ್ಗಳನ್ನು ಮುಖ್ಯ ನ್ಯಾಯಮೂರ್ತಿ ವಿಭು ಖಬ್ರು ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಸೋಮವಾರ ವಿಚಾರಣೆ ನಡೆಸಿತ್ತು. ವಿಚಾರಣೆಯ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಪರವಾಗಿರುವಂತಹ ಹೈಕೋರ್ಟು ವಕೀಲ ಎಸ್ ಸುದರ್ಶನ್ ಹಾಗೂ ಇತರರ ಪರ ರಂಗನಾಥ ರೆಡ್ಡಿ ವಾದವನ್ನು ಮಂಡಿಸಿದರು. dasara ಹಿಂದೂಗಳ ಹಬ್ಬ, ಜಾತ್ಯತೀತ ಹಬ್ಬ ಅಲ್ಲ. bhanu ಮುಷ್ತಾಕ್ ಹಿಂದೂ ಸಂಪ್ರದಾಯ ಮತ್ತು ಕನ್ನಡ ವಿರೋಧಿ ಹೇಳಿಕೆಯನ್ನು ನೀಡಿದ್ದಾರೆ. dasara ಉದ್ಘಾಟನೆಗೆ ಆಯ್ಕೆಯಾದವರು ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡುವಂಥದ್ದು ಶಿಷ್ಟಾಚಾರ. ಆದರೆ bhanu ಮುಷ್ತಾಕ್ ಇದನ್ನು ಪಾಲನೆ ಮಾಡಿಲ್ಲ. bhanu ಮುಷ್ತಾಕ್ ಅವರಿಗೆ ಅರಶಿನ ಕುಂಕುಮದ ಮೇಲೆಯೇ ನಂಬಿಕೆ ಇಲ್ಲ ಅಂತ ಹೇಳಿ ಅವರು ಹೈಕೋರ್ಟ್ನಲ್ಲಿ ಪ್ರತಿಪಾದನೆಯನ್ನು ಮಾಡಿದರು. ಇದಕ್ಕೆ ರಾಜ್ಯ ಸರ್ಕಾರದ ಪರ ಹಾಜರಿದ್ದಂತಹ ಅಡ್ವೊಕೇಟ್ ಜನರಲ್ ಕೆ ಶಶಿಕಿರಣ ಶೆಟ್ಟಿ ತೀವ್ರ ಆಕ್ಷೇಪವನ್ನು ಇದಕ್ಕೆ ವ್ಯಕ್ತಪಡಿಸ್ತಾರೆ. ಪ್ರತಾಪ್ ಸಿಂಹ ಸಂಸದರಾಗಿದ್ದಾಗ ಸಾಹಿತಿ ಕೆ ಎಸ್ ನಿಸಾರ್ ಅಹಮದ್ ಅವರನ್ನು ಆಹ್ವಾನಿಸಿ ಅವರಿಂದ dasara ಉದ್ಘಾಟನೆಯನ್ನು ಮಾಡಲಾಗಿತ್ತು. ಆಗ ಪ್ರತಾಪ್ ಸಿಂಹ ಆಕ್ಷೇಪವನ್ನು ವ್ಯಕ್ತ ಮಾಡಿರಲಿಲ್ಲ. ಅರ್ಜಿಯಲ್ಲಿ ಈ ವಿಚಾರವನ್ನು ಅವರು ಮುಚ್ಚಿಟ್ಟಿದ್ದಾರೆ. ಲೇಖಕಿಯೊಬ್ಬರನ್ನು ಹಿಂದೂ ವಿರೋಧಿ ಎನ್ನುವುದು ಸರಿಯೂ ಅಲ್ಲ. ಧರ್ಮದ ಆಧಾರದಲ್ಲಿ ತಾರತಮ್ಯಕ್ಕೆ ಅವಕಾಶವನ್ನು ನೀಡಬಾರ್ದು, ಅದರಿಂದ ಅರ್ಜಿಯನ್ನು ವಜಾ ಮಾಡಬೇಕು ಅಂಥೇಳಿ, ಜೊತೆಗೆ ಪ್ರತಾಪ್ ಸಿಂಹಗೆ ದಂಡವನ್ನು ವಿಧಿಸಬೇಕು ಅಂಥೇಳಿ ಹೈಕೋರ್ಟ್ಗೆ ಮನವರಿಕೆಯನ್ನು ಮಾಡಿದರು. ಕಾರ್ಯಕ್ರಮಕ್ಕೆ ಅನ್ಯ ಧರ್ಮದ ವ್ಯಕ್ತಿ ಭಾಗಿಯಾಗೋದ್ರಿಂದ ಅರ್ಜಿದಾರರ ಕಾನೂನಾತ್ಮಕ ಅಥವಾ ಸಂವಿಧಾನಿಕ ಹಕ್ಕುಗಳ ಉಲ್ಲಂಘನೆಯಾಗಿದೆ ಎಂಬುದಕ್ಕೆ ಯಾವುದೇ ಆಧಾರ ಇಲ್ಲ ಎಂಬ ಕಾರಣವನ್ನು ನೀಡಿದಂಥ ನ್ಯಾಯಪೀಠ ಎಲ್ಲ ಅರ್ಜಿಗಳನ್ನು ವಜಾ ಮಾಡಿದೆ. ಎರಡೂ ಕಡೆಯ ವಾದ ಪ್ರತಿವಾದ ಆಲಿಸಿದಂತಹ ನ್ಯಾಯಪೀಠ ಸರ್ಕಾರದ ತೀರ್ಮಾನ ಸಾಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಎಂಬುದನ್ನು ಸಾಬೀತು ಮಾಡುವಲ್ಲಿ ಅರ್ಜಿದಾರರು ವಿಫಲರಾಗಿದ್ದಾರೆ ಅಂತ ಕೂಡ ಹೇಳಿದೆ. ಇನ್ನು ಅಡ್ವೊಕೇಟ್ ಜನರಲ್ ಶಶಿಕಿರಣ ಶೆಟ್ಟಿಯವರು ವಾದನ ಮಾಡಿ, ಇದು ರಾಜ್ಯದ ಹಬ್ಬ, ಸರ್ಕಾರದ ನಿರ್ಧಾರ ಸಂವಿಧಾನದ ಹದಿನೈದನೇ ವಿಧಿಗೆ ಪೂರಕ ಆಗಿದೆ. bhanu ಮುಷ್ತಾಕ್ ಬುಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ, ಹಾಗಾಗಿಯೇ ಅವರನ್ನು dasara ಉದ್ಘಾಟನೆಗೆ ಆಹ್ವಾನ ಮಾಡಲಾಗಿದೆ ಅಂತ ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಪ್ರತಾಪ್ ಸಿಂಹ ಅವರು ಕೂಡ ಮಾತನಾಡಿದ್ದಾರೆ. ನ್ಯಾಯಾಲಯದ ವಿಶ್ವಾಸಾರ್ಹತೆಯನ್ನು ಪ್ರಶ್ನೆ ಮಾಡೋದಿಲ್ಲ, ಜಾತ್ಯತೀತ ಚೌಕಟ್ಟಿನಲ್ಲಿ ಪಿ I L ವಜಾ ಆಗಿದೆ, ನಾನು ವಾಕ್ ಸ್ವಾತಂತ್ರ್ಯ ಬಳಸಿಕೊಂಡು ಮಾತನಾಡ್ತಾ ಇದ್ದೇನೆ ಅಂತ ಅವರು ಪ್ರತಿಕ್ರಿಯೆಯನ್ನು ನೀಡಿರುವಂಥದ್ದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.